ಇಲ್ಲಿ ಅತಿ ವೇಗದ ವಿಮಾನಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ. ನಂಬರ್ ಹತ್ತರಲ್ಲಿ ನಾಸಾ ಎಕ್ಸ್ ನಲವತ್ಮೂರು ಬಿ ಕಲ್ಪಿತ ಎಕ್ಸ್ ನಲವತ್ಮೂರು ಎಯ ಮುಂದುವರಿದ ರೂಪವಾದ ನಾಸಾ ಎಕ್ಸ್ ನಲವತ್ಮೂರು ಬಿ ಹೈಪರ್ಸೋನಿಕ್ ವಿಮಾನಗಳ ಮುಂದಿನ ಹಂತವಾಗಿ ಪರಿಗಣಿಸಲ್ಪಟ್ಟಿತು. ಇದರ ಗರಿಷ್ಠ ವೇಗ ಮಾಕ್ ಏಳು ಅಥವಾ ಹೆಚ್ಚು ಎಂದು ಅಂದಾಜಿಸಲಾಗಿತ್ತು. ಆದರೆ ಈ ವಿಮಾನವನ್ನು ಸಂಪೂರ್ಣವಾಗಿ ಕಾರ್ಯಗತಗೊಳಿಸಲಾಗಿಲ್ಲ ಮತ್ತು ಇದು ತಂತ್ರಜ್ಞಾನ ಸಮೀಕ್ಷೆಯ ಹಂತದಲ್ಲಿಯೇ ಉಳಿದಿದೆ. ಭವಿಷ್ಯದ ಪ್ರಯೋಗಗಳಿಗೆ ದಾರಿ ತೋರಿದ ಒಂದು ಕಲ್ಪನೆಯಾಗಿ ಇದನ್ನು ಪರಿಗಣಿಸಬಹುದು. ನಂಬರ್ ಒಂಬತ್ತರಲ್ಲಿ ಜನರಲ್ ಡೈನಾಮಿಕ್ಸ್ ಎಫ್ ನೂರ ಹನ್ನೊಂದು ಆರ್ಡ್ವಾರ್ಕ್. ಜನರಲ್ ಡೈನಾಮಿಕ್ಸ್ ಎಫ್ ನೂರ ಹನ್ನೊಂದು ಆರ್ಡ್ವಾರ್ಕ್ ಅಮೆರಿಕದ ಸ್ಟ್ರೈಕ್ ಏರೋಸ್ಪೇಸ್ ವಿಮಾನವಾಗಿದ್ದು, ಮಾಕ್ ಎರಡು ಪಾಯಿಂಟ್ ಐದು, ಸುಮಾರು ಎರಡು ಸಾವಿರದ ಆರುನೂರ ಐವತ್ತೈದು ಕಿಲೋಮೀಟರ್ ಪ್ರತಿ ಗಂಟೆ ವೇಗ ಹೊಂದಿದೆ. ಬಾಂಬಿಂಗ್ ಮತ್ತು ಶತ್ರು ನೆಲೆಗಳ ಮೇಲೆ ದಾಳಿಗೆ ಇದನ್ನು ವಿನ್ಯಾಸಗೊಳಿಸಲಾಗಿತ್ತು. ಒಂದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮೊದಲ ಬಾರಿ ಸೇವೆಗೆ ಒಳಪಟ್ಟ ಈ ವಿಮಾನವು ಹಲವಾರು ಹೋರಾಟಗಳಲ್ಲಿ ಪಾಲ್ಗೊಂಡಿತು. ಇದರ ಪ್ರಮುಖ ಶಕ್ತಿ ದೂರದ ಬಾಂಬ್ ದಾಳಿಗಳಿಗೆ ಬಳಸಬಹುದಾದ ಸಾಮರ್ಥ್ಯವಾಗಿತ್ತು. ಎಫ್ ನೂರ ಹನ್ನೊಂದರ ಸೇವೆ ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ಮುಂದುವರೆಯಿತು. ನಂಬರ್ ಎಂಟರಲ್ಲಿ ಮಕ್ಡೊನಾಲ್ಡ್ ಡಗ್ಲಸ್ ಎಫ್ ಹದಿನೈದು ಈಗಲ್. ಮಕ್ಡೊನಾಲ್ಡ್ ಡಗ್ಲಸ್ ಎಫ್ ಹದಿನೈದು ಈಗಲ್ ಅಮೆರಿಕದ ಯುದ್ಧ ವಿಮಾನವಾಗಿದ್ದು, ಒಂದು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಆರಂಭದಲ್ಲಿ ಸೇವೆಗೆ ಒಳಗೊಂಡಿತು. ಇದರ ಗರಿಷ್ಠ ವೇಗ ಮಾಕ್ ಎರಡು ಪಾಯಿಂಟ್ ಐದು, ಸುಮಾರು ಮೂರು ಸಾವಿರದ ಹದಿನೇಳು ಕಿಲೋಮೀಟರ್ ಪ್ರತಿ ಗಂಟೆ. ಇದು ಅತ್ಯಂತ ಚುರುಕಾದ ಹಾಗೂ ಶಕ್ತಿಶಾಲಿ ಇಂಜಿನ್ಗಳನ್ನು ಹೊಂದಿದ್ದು, ಆಕಾಶದ ಮೇಲೆ ಶತ್ರು ವಿಮಾನಗಳನ್ನು ತಡೆಗಟ್ಟಲು ವಿನ್ಯಾಸಗೊಳಿಸಲಾಗಿದೆ. ಇದು ಇಂದಿಗೂ ಹಲವಾರು ದೇಶಗಳ ವಾಯುಪಡೆಯ ಪ್ರಮುಖ ಭಾಗವಾಗಿದೆ. ನಂಬರ್ ಏಳರಲ್ಲಿ ಮಿಕೋಯಾನ್ ಮೆಗ್ ಮೂವತ್ತೊಂದು ಫಾಕ್ಸ್ಹೌಂಡ್. ಮಿಗ್ ಮೂವತ್ತೊಂದು ಎಂಬುದು ಮಿಗ್ ಇಪ್ಪತ್ತೈದು ನವೆಂಬರ್ ಮುಂದುವರಿದ ಆವೃತ್ತಿಯಾಗಿದ್ದು, ಒಂದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರಷ್ಯಾ ಅದನ್ನು ಸೇನೆಗೆ ಸೇರಿಸಿತು. ಇದರ ಗರಿಷ್ಠ ವೇಗ ಮಾಕ್ ಎರಡು ಪಾಯಿಂಟ್ ಎಂಟು ಮೂರು, ಸುಮಾರು ಮೂರು ಸಾವಿರ ಕಿಲೋಮೀಟರ್ ಪ್ರತಿ ಗಂಟೆ. ಇದು ಎರಡು ಜನ ಸಿಬ್ಬಂದಿಗೆ ಜಾಗವಿರುವ ಡ್ಯುಯಲ್ ಸೀಟರ್ ಜೆಟ್ ಆಗಿದ್ದು, ಉನ್ನತ ಎತ್ತರದ ಕ್ರೂಸ್ ಮಿಸೈಲ್ಗಳನ್ನು ತಡೆಯಲು ವಿನ್ಯಾಸಗೊಳಿಸಲಾಗಿದೆ. ಇದು ಇಂದಿಗೂ ರಷ್ಯಾದ ವಾಯುಪಡೆಗೆ ಪ್ರಮುಖ ವಿಮಾನವಾಗಿದೆ. ನಂಬರ್ ಆರರಲ್ಲಿ ಬೆಲ್ ಎಕ್ಸ್ ಎರಡು ಸ್ಟಾರ್ಬಸ್ಟರ್. ಬೆಲ್ ಎಕ್ಸ್ ಎರಡು ಸ್ಟಾರ್ಬಸ್ಟರ್ ಅಮೆರಿಕದ ಪ್ರಾಯೋಗಿಕ ವಿಮಾನವಾಗಿದ್ದು, ಒಂದು ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ನಿರ್ಮಿಸಲಾಯಿತು. ಈ ವಿಮಾನವು ಮಾಕ್ ಮೂರು ಪಾಯಿಂಟ್ ಎರಡು, ಸುಮಾರು ಮೂರು ಸಾವಿರದ ಮುನ್ನೂರ ಎಪ್ಪತ್ತು ಕಿಲೋಮೀಟರ್ ಪ್ರತಿ ಗಂಟೆ ವೇಗ ತಲುಪಿದ ದಾಖಲೆ ಹೊಂದಿದೆ. ಇದನ್ನು ರಾಕೆಟ್ ಎಂಜಿನ್ನಿಂದ ಚಾಲಿತಗೊಳಿಸಲಾಗಿತ್ತು ಮತ್ತು ಇದು ಅತ್ಯಧಿಕ ವೇಗದ ಸಂದರ್ಭದಲ್ಲಿ ಮಾನವ ಸಹಿಷ್ಣುತೆಯನ್ನು ಪರೀಕ್ಷಿಸಲು ವಿನ್ಯಾಸಗೊಂಡಿತ್ತು. ಈ ವಿಮಾನದಿಂದ ಸಂಗ್ರಹಿಸಿದ ಮಾಹಿತಿ ಭವಿಷ್ಯದ ಹೈಸ್ಪೀಡ್ ವಿಮಾನಗಳ ಅಭಿವೃದ್ಧಿಗೆ ದಾರಿ ಮಾಡಿಕೊಟ್ಟಿತು.
ನಂತರ ಐದರಲ್ಲಿ ಲಾಕ್ಹೀಡ್ ವೈಎಫ್ ಹನ್ನೆರಡು ವೈಎಫ್ ಮೈನಸ್ ಹನ್ನೆರಡು ಎಂಬುದು ಎಸ್ಆರ್ ಎಪ್ಪತ್ತೊಂದು ಬ್ಲ್ಯಾಕ್ಬರ್ಡ್ಗೆ ಪೂರ್ವಜವಾದ ವಿಮಾನವಾಗಿದ್ದು, ಇಂಟರ್ಸೆಪ್ಟರ್ ವಿಮಾನವಾಗಿ ವಿನ್ಯಾಸಗೊಳ್ಳಲಾಯಿತು. ಇದು ಮಾಕ್ ಮೂರು ಪಾಯಿಂಟ್ ಎರಡು, ಸುಮಾರು ಮೂರು ಸಾವಿರದ ಮುನ್ನೂರ ಮೂವತ್ತು ಕಿಲೋಮೀಟರ್ ಪ್ರತಿ ಗಂಟೆ ವೇಗವನ್ನು ತಲುಪುವ ಸಾಮರ್ಥ್ಯ ಹೊಂದಿತ್ತು. ಒಂದು ಸಾವಿರದ ಒಂಬೈನೂರ ಅರವತ್ತರ ದಶಕದ ಶೀತಯುದ್ಧ ಕಾಲದಲ್ಲಿ ಆಕಾಶದ ಮೇಲೆ ಶತ್ರು ವಿಮಾನಗಳನ್ನು ತಡೆಯಲು ಈ ವಿಮಾನವನ್ನು ಬಳಸಿ ಪರೀಕ್ಷಿಸಲಾಯಿತು. ಇದರಲ್ಲಿ ವಿಶೇಷವಾದ ರಾಡಾರ್ ಮತ್ತು ಕ್ಷಿಪಣಿ ವ್ಯವಸ್ಥೆಗಳನ್ನು ಅಳವಡಿಸಲಾಗಿತ್ತು. ಈ ವಿಮಾನದಿಂದ ಸಂಗ್ರಹಿಸಿದ ತಾಂತ್ರಿಕ ಮಾಹಿತಿ ಎಸ್ಆರ್ ಎಪ್ಪತ್ತೊಂದು ನಿರ್ಮಾಣಕ್ಕೆ ದಾರಿ ಹಾಕಿತು. ಆಧುನಿಕ ಯುದ್ಧ ತಂತ್ರಜ್ಞಾನದ ಪ್ರಾರಂಭದಲ್ಲಿ ಇದರ ಪಾತ್ರ ಮಹತ್ವದದ್ದಾಗಿತ್ತು. ನಂತರ ನಾಲ್ಕರಲ್ಲಿ ಮಿಕೋಯಾನ್ ಮಿಗ್ ಇಪ್ಪತ್ತೈದು ಫಾಕ್ಸ್ಬ್ಯಾಟ್ ಮಿಗ್ ಇಪ್ಪತ್ತೈದು ಅಥವಾ ಫಾಕ್ಸ್ಬ್ಯಾಟ್ ಎನ್ನುವ ವಿಮಾನವನ್ನು ಸೋವಿಯತ್ ಯೂನಿಯನ್ ಒಂದು ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಅಭಿವೃದ್ಧಿಪಡಿಸಿತು. ಇದು ಮಾಕ್ ಮೂರು ಪಾಯಿಂಟ್ ಎರಡು, ಸುಮಾರು ಮೂರು ಸಾವಿರದ ಐನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ಪ್ರತಿ ಗಂಟೆ ವೇಗವನ್ನು ತಲುಪಬಲ್ಲ ಇಂಟರ್ಸೆಪ್ಟರ್ ಜೆಟ್ ಆಗಿದೆ. ಈ ವಿಮಾನವನ್ನು ಅಮೆರಿಕದ ಎಸ್ಆರ್ ಎಪ್ಪತ್ತೊಂದುಗೆ ತಡೆಯಲು ಹಾಗೂ ಹೈ ಆಲ್ಟಿಟ್ಯೂಡ್ ಬಾಂಬರ್ಗಳನ್ನು ತಡೆಗಟ್ಟಲು ನಿರ್ಮಿಸಲಾಯಿತು. ಇಂಧನ ವ್ಯಯ ಹೆಚ್ಚಾದರೂ ಕೂಡ ವೇಗ ಮತ್ತು ಎತ್ತರ ಸಾಮರ್ಥ್ಯವು ಇದನ್ನು ಬಹು ಶಕ್ತಿಶಾಲಿ ಯುದ್ಧ ವಿಮಾನವನ್ನಾಗಿ ಮಾಡಿತು. ತನ್ನ ಸಮಯದಲ್ಲಿ ಇದು ಜಗತ್ತಿನ ಅತ್ಯಂತ ವೇಗದ ಯುದ್ಧ ವಿಮಾನಗಳಲ್ಲಿ ಒಂದಾಗಿತ್ತು. ಹಲವಾರು ದೇಶಗಳು ಈ ವಿಮಾನವನ್ನು ಬಳಸಿದರೂ ರಷ್ಯಾ ಇದನ್ನು ಇನ್ನೂ ಮಿತವಾಗಿ ಸೇವೆಯಲ್ಲಿ ಇರಿಸಿಕೊಂಡಿದೆ. ನಂತರ ಮೂರನೆಯ ಸ್ಥಾನದಲ್ಲಿ ಲಾಕ್ಹೀಡ್ ಎಸ್ಆರ್ ಎಪ್ಪತ್ತೊಂದು ಬ್ಲ್ಯಾಕ್ಬರ್ಡ್ ಎಸ್ಆರ್ ಎಪ್ಪತ್ತೊಂದು ಬ್ಲ್ಯಾಕ್ಬರ್ಡ್ ಎಂಬುದು ಲಾಕ್ಹೀಡ್ ಕಂಪನಿಯಿಂದ ಅಭಿವೃದ್ಧಿಗೊಂಡ ವಿಮಾನವಾಗಿದ್ದು, ಇದು ಅತೀವ ಗುಪ್ತಚರ ಉದ್ದೇಶಗಳಿಗಾಗಿ ರೂಪುಗೊಂಡಿತ್ತು. ಈ ವಿಮಾನವು ಮಾಕ್ ಮೂರು ಪಾಯಿಂಟ್ ಮೂರು, ಸುಮಾರು ಮೂರು ಸಾವಿರದ ಐನೂರ ಮೂವತ್ತು ಕಿಲೋಮೀಟರ್ ಪ್ರತಿ ಗಂಟೆ ವೇಗವನ್ನು ತಲುಪಬಹುದಾಗಿದೆ. ಒಂದು ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಶೀತಯುದ್ಧ ಕಾಲದಲ್ಲಿ ಅಮೆರಿಕದಿಗೆ ಬಹುಮುಖ್ಯ ಮಾಹಿತಿ ಸಂಗ್ರಹಿಸಲು ಈ ವಿಮಾನ ಬಳಸಲಾಯಿತು. ಇದರ ವಿನ್ಯಾಸವು ರಾಡಾರ್ ಅನ್ನು ತಪ್ಪಿಸಲು ಸಹಾಯ ಮಾಡುವ ರೀತಿಯಲ್ಲಿ ಇದ್ದಿತು. ಎಸ್ಆರ್ ಎಪ್ಪತ್ತೊಂದು ನವೆಂಬರ್ ವಿಮಾನ ಚಾಲಕರು ವಿಶೇಷ ತರಬೇತಿಯನ್ನು ಪಡೆದವರಾಗಿದ್ದು, ಒತ್ತಡ ನಿಯಂತ್ರಣ ಉಡುಪು ಧರಿಸಬೇಕಾಗುತ್ತಿತ್ತು. ಇಂದಿಗೂ ಈ ವಿಮಾನವೇ ಸೇವೆಯಲ್ಲಿರುವ ಅತ್ಯಂತ ವೇಗದ ಮಾನವ ಚಾಲಿತ ವಿಮಾನವಾಗಿದೆ. ಇದು ಅಮೆರಿಕದ ವೈಮಾನಿಕ ಇತಿಹಾಸದಲ್ಲಿ ಪ್ರೌಢತೆ ಮತ್ತು ತಂತ್ರಜ್ಞಾನ ದಿಗ್ಗಜವಾಗಿದೆ. ನಂತರ ಎರಡನೇ ಸ್ಥಾನದಲ್ಲಿ ನಾರ್ತ್ ಅಮೆರಿಕನ್ ಎಕ್ಸ್ ಹದಿನೈದು ಎಕ್ಸ್ ಹದಿನೈದು ಎಂಬುದು ಅಮೆರಿಕದ ನಾಸಾ ಮತ್ತು ವಾಯುಪಡೆಯ ಸಂಯುಕ್ತ ಯೋಜನೆಯ ಭಾಗವಾಗಿದ್ದು, ಇದು ಮಾನವ ಚಾಲಿತ ಅತ್ಯಂತ ವೇಗದ ವಿಮಾನವಾಗಿದೆ. ಒಂದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಈ ವಿಮಾನವು ಮಾಕ್ ಆರು ಪಾಯಿಂಟ್ ಏಳು, ಸುಮಾರು ಏಳು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ ಪ್ರತಿ ಗಂಟೆ ವೇಗವನ್ನು ತಲುಪಿತು. ರಾಕೆಟ್ ಚಾಲಿತವಾದ ಈ ವಿಮಾನವು ನೆವಾಡಾ ಮರುಭೂಮಿಯಲ್ಲಿ ಪರೀಕ್ಷೆಗೊಳಪಟ್ಟಿತು. ಇದು ಎಕ್ಸ್ಪ್ಲೋರೇಟರಿ ಮಿಷನ್ಗಳ ಭಾಗವಾಗಿ ವಾತಾವರಣದ ಹೊರಗಿನ ಪ್ರದೇಶಗಳನ್ನು ತಲುಪಲು ಸಹ ಸಾಧ್ಯವಾಗಿತ್ತು.
ಜೋಲಾ ಕ್ಯಾಕ್ಸ್ ಎಂಬ ಪೈಲಟ್ ಈ ದಾಖಲೆಯನ್ನು ಸಾಧಿಸಿದ್ದರು. ಎಕ್ಸ್ ಹದಿನೈದು ನವೆಂಬರ್ ಪ್ರಯೋಗಗಳು ಭವಿಷ್ಯದ ಸ್ಪೇಸ್ ಶಟಲ್ಗಳ ಅಭಿವೃದ್ಧಿಗೆ ಪ್ರಮುಖವಾಗಿ ಸಹಾಯ ಮಾಡಿವೆ. ಇದು ಮಾನವೀಯ ಪ್ರಯಾಣ ಸಾಮರ್ಥ್ಯಗಳನ್ನು ಪರೀಕ್ಷಿಸಲು ಅತ್ಯಂತ ಮಹತ್ವಪೂರ್ಣ ಹಂತವಾಗಿತ್ತು. ನಂತರ ಮೊದಲನೆಯ ಸ್ಥಾನದಲ್ಲಿ ನಾಸಾ ಎಕ್ಸ್ ನಲವತ್ಮೂರು ಎ. ನಾಸಾ ಎಕ್ಸ್ ನಲವತ್ಮೂರು ಎ ಎಂಬುದು ಮಾನವರಹಿತ ಹೈಪರ್ಸೋನಿಕ್ ಪ್ರಯೋಗಾತ್ಮಕ ವಿಮಾನವಾಗಿದ್ದು, ಇದು ಇತಿಹಾಸದಲ್ಲಿಯೇ ಅತ್ಯಂತ ವೇಗದ ವಿಮಾನವಾಗಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಈ ವಿಮಾನವು ಮಾಕ್ ಒಂಬತ್ತು ಪಾಯಿಂಟ್ ಆರು, ಸುಮಾರು ಹನ್ನೊಂದು ಸಾವಿರದ ಎಂಟುನೂರ ಐವತ್ನಾಲ್ಕು ಕಿಲೋಮೀಟರ್ ಪ್ರತಿ ಗಂಟೆ ವೇಗವನ್ನು ತಲುಪಿತು. ಇದು ಸ್ಕ್ರಾಂಜೆಟ್ ಎಂಜಿನ್ ತಂತ್ರಜ್ಞಾನದ ಉಪಯೋಗದಿಂದ ಈ ಗರಿಷ್ಠ ವೇಗ ಸಾಧಿಸಿತು. ಈ ವಿಮಾನವನ್ನು ಬೂಸ್ಟರ್ ರಾಕೆಟ್ ಮೂಲಕ ಪ್ರಾರಂಭಿಸಿ ನಂತರ ತನ್ನ ಸ್ವಂತ ಎಂಜಿನ್ ಸಹಾಯದಿಂದ ಉಚ್ಚ ಮಟ್ಟದ ವೇಗವನ್ನು ತಲುಪಿಸಲಾಯಿತು. ಹತ್ತಿರದ ಭವಿಷ್ಯದಲ್ಲಿ ಹೈಪರ್ಸೋನಿಕ್ ಪ್ರಯಾಣ ಸಾಧ್ಯವಿದೆ ಎಂಬುದಕ್ಕೆ ಈ ಯೋಜನೆ ನಿದರ್ಶನವಾಗಿದೆ. ಇದರ ಯಶಸ್ಸು ಭವಿಷ್ಯದ ವೈಮಾನಿಕ ಸಂಶೋಧನೆಗೆ ದಾರಿ ಹಾಕಿತು. ನಿಮ್ಮ ಸಬ್ಸ್ಕ್ರೈಬ್ ಕೇವಲ ಒಂದು ಕ್ಲಿಕ್ ಅಲ್ಲ, ನಿಮಗಾಗಿ ವಿಡಿಯೋಗಳನ್ನು ಮಾಡಲು ನಮಗೆ ಸಹಾಯ ಮಾಡುವ ವಿಶ್ವಾಸದ ಮತವಿದು.